ಸೆಂಟರು ಇದು ಟೈ ಮಾಡ್ತಾ ಹೋಗ್ಬೇಕು ಈ ಥರ.
ಇವರೆಲ್ಲ ಸುಮ್ಮನೆ ಏನೋ ಇರುತ್ತೆ ಅಂತ ವ್ಯೂಸ್ಗೋಸ್ಕರ ಈ ರೀತಿ ಮಾಡಿರ್ತಾರೆ ಅಂತ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ವಿಷಯ ಇದೆ.
ಇಂದ ಬರ್ತಾ ಇದ್ದಾರೆ ಅಂತ ನೋಡಬೇಡಿ. ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದೇ ಇದ್ರ ಬೇಸಿಕ್ ಮೇಲೆ.
ಇದೆಲ್ಲ ಇದು ಕರೆಕ್ಟ್ ಆಯ್ತು ಫಿಟ್ಟಿಂಗ್.
ಇದು ಚೆನ್ನಾಗೈತೆ.
ಪಕ್ಕ ಐತೆ.
ನಾನು ಮಾಡಿರ್ತಕ್ಕಂಥ ತಪ್ಪನ್ನ ಮಾಡಬೇಡಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ.
ಇದೆ ಬಟ್ಟೆ ಇವನ್ನೇನಾದ್ರೂ ಎರಡನ್ನೂ ಕ್ಲೋಸ್ ಮಾಡಿದ್ರೆ ಉಸಿರಾಟಕ್ಕೆ ತೊಂದರೆ ಆಗುತ್ತೇನೋ, ಗಾಳಿ ಆಡಲ್ವೇನೋ ಅಂತ ಭಯ ಪಡೋದ ಅವಶ್ಯಕತೆ ಇಲ್ಲ.
Back side.
ತುಂಬ ಕಷ್ಟ ಬಿದ್ದು ಕಷ್ಟದಿಂದ ಸ್ಟಾರ್ಟ್ ಮಾಡಿರ್ತೀವಿ ಯೂಟ್ಯೂಬನ್ನು. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ತಮ್ಮನೈನಲ್ಲಿ ನೀವು ನೋಡಿದಾಗೆ ಈ ತಪ್ಪನ್ನು ಯಾರು ಮಾಡಬೇಡಿ ಅಂತ ಹಾಕಿದ್ದೀನಿ. ಖಂಡಿತವಾಗ್ಲೂ ಅದರಲ್ಲಿ ವಿಷಯ ಏನು ಇರೋದಿಲ್ಲ ಅಂತ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಇದೆ. ಈ ತಪ್ಪನ್ನು ಯಾರು ಕೂಡ ಮಾಡಬಾರ್ದು. ನಾನು ಹೇಳ್ತಾ ಇರೋದು ಈಗೀಗ ಅಂದರೆ ಸಣ್ಣದಾಗಿ ಈಗ ಸ್ಟಾರ್ಟ್ ಮಾಡಿರ್ತಕ್ಕಂಥ ಹೊಸ ಯೂಟ್ಯೂಬರ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಾನು ತುಂಬ ತೊಂದರೆನ ಅನುಭವಿಸ್ತಾ ಇದ್ದೀನಿ ಆ ತಪ್ಪನ್ನು ಮಾಡಿ. ಅದೇನು ತಪ್ಪು ಅಂತ ನಾನು ಇದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗಳಿಗೆ ಶೇರ್ ಮಾಡಿ ಉಪಯೋಗ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನು ತಪ್ಪು ಅಂತ ನೋಡೋದಕ್ಕೂ ಮುಂಚೆ ಒಂದು ಸ್ವಲ್ಪ ಜನ ನಮ್ಮ ಬಳೆ ರ್ಯಾಕ್ ಅಂದರೆ ಬಳೆ ಸ್ಟ್ಯಾಂಡ್ ಅಂದರೆ ಇದನ್ನು ವಾರ್ಡ್ರೋಫನ್ನು ಶೇರ್ ಮಾಡಿ, ನಿಮ್ಮದು ಬಳೆ ರ್ಯಾಕ್ ಯಾವ ರೀತಿ ಇದೆ ಅನ್ನೋದನ್ನ ಡೀಟೇಲಾಗಿ ಅಂತ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಹೆಣ್ಮಕ್ಳು ಗೊತ್ತಲ್ಲ, ಎಲ್ಲಿಗಾರ ಹೊರಡೋದಿದ್ರೆ ಅರ್ಜೆಂಟಲ್ಲಿ ಎಲ್ಲ ಕಿತ್ತಾಕಿ ಈ ಥರ ಎರಚಾಡಿ ಹೋಗೋದೆಲ್ಲ ಕಾಮನ್ನು. ಫ್ರೀ ಇದ್ದಾಗ ಆರ್ಗನೈಸ್ ಮಾಡ್ಕೊತೀವಿ. ಇವತ್ತು ನನಗೆ ಆ ಥರದ್ದೊಂದು ಸ್ವಲ್ಪ ಫ್ರೀ ಇತ್ತು, ಅದಕ್ಕೋಸ್ಕರ ಆರ್ಗನೈಸ್ ಮಾಡಬೇಕಿತ್ತು. ಅದು ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಹಾಗೆ ಈ ವಿಷಯನೂ ಕೂಡ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಫಸ್ಟು ಸ್ವಲ್ಪ ಡೀಟೇಲಾಗಿ ಬಳೆ ಸ್ಟ್ಯಾಂಡ್ ನೋಡಿಬಿಟ್ಟು ಆ ವಿಷಯನೂ ಕೂಡ ಡಿಸ್ಕಸ್ ಮಾಡೋಣ. ನಿಮ್ಗೆ ಯಾರಿಗಾದ್ರೂ ಈ ಥರ ಯೂಟ್ಯೂಬರ್ಸ್ಗಳಿಗೆ ತೊಂದರೆ ಆಗಿತ್ತಾ ಅದನ್ನು ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಇದನ್ನು ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ನನ್ನಿಂದ ಇತ್ತೀಚೆಗೆ ಸ್ಟಾರ್ಟ್ ಮಾಡ್ತಕ್ಕಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳಿಗೆ ಸ್ವಲ್ಪ ಉಪಯೋಗ ಆಗುತ್ತೇನೋ ಅಂತ ಅಷ್ಟೇ. ಬನ್ನಿ ಇವಾಗ ಬಳೆ ಸ್ಟ್ಯಾಂಡ್ನ ನೋಡೋಣ. ಬಳೆ ರ್ಯಾಕ್ ಫುಲ್ ಬಳೆ ಸ್ಟ್ಯಾಂಡ್ ಮಾಡ್ತಿರ್ತಕ್ಕಂಥ ವಾರ್ಡ್ರೂಫ್ ನಾವು ಯಾವ ರೀತಿ ಮಾಡಿಸಿದ್ದೀವಿ ಅಂದರೆ, ಇಲ್ಲಿ ವಾಶ್ರೂಮ್ ಬಂದಿರೋದ್ರಿಂದ ಇಲ್ಲಿ ಪಕ್ಕದಲ್ಲೇ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಉಳ್ಕೊಂತು. ಆ ಸ್ಪೇಸ್ ಫುಲ್ ನಾನು ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ಲು, ಆ ಥರ ಮಿರರು ಎಲ್ಲದನ್ನು ಕೂಡ ಈ ರೀತಿಯಾಗಿ ಅರೇಂಜ್ ಮಾಡಿಸ್ಕೊಂಡಿದ್ದೀನಿ. ಇದು ಬಳೆ ಸ್ಟ್ಯಾಂಡ್ ಬಂದು ನನ್ನದೇ ಐಡಿಯಾ, ನನಗೆ ಈ ರೀತಿ ಬರಬೇಕು ಅನ್ನೋದಿತ್ತು, ಅದಕ್ಕೋಸ್ಕರ ಈ ರೀತಿ ಮಾಡಿಸಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಇಲ್ಲಿ ತೋರಿಸ್ತೀನಿ ಬನ್ನಿ ಡೀಟೇಲಾಗಿ ನಿಮಗೆ ಅಲ್ಲಿ ತೋರಿಸಿದ್ರೆ ಗೊತ್ತಾಗುತ್ತೆ. ಈ ರೀತಿ ಇದೆ ಬಳೆ ಸ್ಟ್ಯಾಂಡ್ ಅಂದರೆ ವುಡ್ ವರ್ಕಲ್ಲಿ ಮಾಡಿಸಿರ್ತಕ್ಕಂಥದ್ದು. ಬಳೆಗಳನ್ನ ಹಾಕೋದಿಕ್ಕೆ ಅಂತ ಈ ರೀತಿಯಾಗಿ ನಾನು ಅಲ್ಲಿ ಸ್ಟಿಕ್ನ ಅಂದರೆ ಸ್ಟೀಲ್ ಸ್ಟಿಕ್ನ ಕೊಡಿಸಿದ್ದೀನಿ. ಅದಾದಮೇಲೆ ನನಗೆ ಸ್ವಲ್ಪ ಕೀ ಬಂಚ್ಗಳ ಕಲೆಕ್ಷನ್ಸ್ ಅಂದರೆ ತುಂಬ ಇಷ್ಟ. ಸ್ವಲ್ಪ ಅಲ್ಲೇ ಆಲ್ರೆಡಿ ಸಾಕಷ್ಟು ಕಲೆಕ್ಷನ್ ಮಾಡಿದ್ದೆ, ಇವಾಗಲೇ ಕಡಿಮೆ ಆಗಿದೆ. ಅಂದರೆ ಅಲ್ಲಿ ಇಲ್ಲಿ ಉಪಯೋಗಿಸಿ ಮಕ್ಕಳೆಲ್ಲ ಬಂದವರೆಲ್ಲ ಇಷ್ಟ ಇಷ್ಟ ಅಂತ ತೊಗೊಂಡೋಗಿ ಕಡಿಮೆ ಆಗಿದೆ. ಈ ರೀತಿ ಆರ್ಟಿಫಿಷಿಯಲ್ ಸರಗಳನ್ನು ಕೂಡ ಅದೇ ಇದಕ್ಕೆ ನಾನು ಹ್ಯಾಂಗ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಬಂದು ಇಯರಿಂಗ್ಸ್ನ ನಾನು ಈ ರೀತಿಯಾಗಿ ನಾನೇ ಇದು ಐಡಿಯಾ ಮಾಡಿರೋದು. ಇದು ಥರ್ಮೋಕೋಲ್ ಸೀಟು. ಈ ಥರ್ಮೋಕೋಲ್ ಸೀಟ್ಗೆ ನಾನು ಅಂತ ಇರ್ತಕ್ಕಂಥ ಈ ಇಯರಿಂಗ್ಸ್ಗಳನ್ನೆಲ್ಲ ಅಲ್ಲಿ ನಾನು ಸ್ಟಿಕ್ ಮಾಡಿಡ್ತೀನಿ. ಅದು ನಾವು ಬೇಕು ಬೇಕಾದಾಗ ಎಲ್ಲಿಗಾರು ಹೊರಟಾಗ ನಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ಹೋಗೋಕೆ ಈಸಿ ಆಗುತ್ತೆ ಅಂತ. ಅದನ್ನ ಅಲ್ಲಿ ಮಾಡಿಸೋದಕ್ಕೆ ನನಗೇನು ಐಡಿಯಾ ಬರಲಿಲ್ಲ. ಇಲ್ಲಿಗೆ ಇಯರಿಂಗ್ಸ್ನ ಇಡೋದಕ್ಕೆ ಅಂತ ಏನಾದರೂ ಒಂದು ಐಡಿಯಾ ಬರಬೇಕಿತ್ತು, ಅದು ಐಡಿಯಾ ಬರಲಿಲ್ಲ. ಅದರಿಂದ ನಾನು ಸದ್ಯಕ್ಕೆ ಇರತ್ತೆ ಇರಲಿ ಅಂತ ನಾನೇ ರೆಡಿ ಮಾಡಿಕೊಂಡೆ ಅದನ್ನು. ಅದೇ ಇವಾಗ ನಡೀತಾ ಇದೆ. ಬನ್ನಿ, ಅದನ್ನು ನಾನು ಇಯರಿಂಗ್ಸ್ಗಳನ್ನೆಲ್ಲ ಅದಕ್ಕೆ ಜೋಡಿಸ್ತಾ ಜೋಡಿಸ್ತಾ ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವುದೇ ವಸ್ತುಗಳಾಗಲಿ ನಮಗೆ ಬೇಗ ಬೇಗ ಸಿಗ್ತಾ ಇದ್ದರೆ ರೆಡಿ ಆಗೋಕ್ಕಾಗಲಿ, ಬೇರೆ ಎಲ್ಲರೂ ಹೊರಟಾಗಲಿ ತುಂಬ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ನಾನು ಫ್ರೀ ಇದ್ದಾಗ, ಎಲ್ಲಾರ ಹೊರಟಾಗ ಕಿತ್ತಾಕೋದು ಎಲ್ಲ ಮಾಮೂಲಿ, ಫ್ರೀ ಇದ್ದಾಗ ಈ ರೀತಿ ಆರ್ಗನೈಸ್ ಮಾಡ್ಕೊಂಡು ಇಟ್ಕೊತೀನಿ. ನೋಡಿ, ನಾನೊಂದು ಥರ್ಮೋಕೋಲ್ ಬೆಂಡ್ಗೆ ಈ ರೀತಿಯಾಗಿ ಎಲ್ಲ ಇಯರಿಂಗ್ಸ್ಗಳನ್ನು ಕೂಡ ಹ್ಯಾಂಗ್ ಮಾಡ್ಕೊಂಡಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥವು ಸಿಗ್ತಾ ಇರ್ತವೆ. ಅವಾಗ ನೋಡಿ, ಇಲ್ಲಿ ಇನ್ನೂ ಒಂದು ಬೆಟ್ಟೆ ಈ ರೀತಿಯಾಗಿ ನಾನು ಎಲ್ಲ ಇಯರಿಂಗ್ಸ್ಗಳನ್ನು ಕೂಡ ಈ ರೀತಿಯಾಗಿ ಇಲ್ಲಿಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಜೋಡಿಸಿರೋ ಇದನ್ನು ಅಂದರೆ ಈ ಥರ್ಮೋಕೋಲ್ ಬೆಂಡನ್ನ ನಾನು ಇದ್ರೊಳಗಡೆನೆ ಈ ರೀತಿ ಇಟ್ಕೊತೀನಿ. ಇಲ್ಲಿ ಸ್ಪೇಸ್ ಇದೆ ನೋಡಿ ನೋಡಿ, ಈ ರೀತಿಯಾಗಿ ಇದನ್ನ ಇದ್ರೊಳಗಡೆ ಥರ್ಮೋಕೋಲ್ ಸೀಟ್ನ ಇಟ್ಟು ನಾನು ಎಲ್ಲ ಇಯರಿಂಗ್ಸ್ನು ಕೂಡ ಈ ರೀತಿ ಹ್ಯಾಂಗ್ ಮಾಡ್ಕೊಂಡಿದ್ದೀನಿ. ಯಾವ್ಯಾವ್ದು ಬೇಕೋ ಆಗ ತೊಗೊಂಡೋಗ್ಬೋದು ಅಂತ ಒಂದ್ಸರಿ ಹತ್ರದಿಂದ ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ, ಇನ್ನೂ ಇಲ್ಲಿ ಸ್ವಲ್ಪ ಇದೆ ನೋಡಿ. ಇದನ್ನ ಕೂಡ ಇನ್ನೊಂದೊಂದು ನಾನು ಈ ರೀತಿ ಗ್ಯಾಪಲ್ಲಿ ನೋಡಿದ್ರಲ್ಲ, ಈ ಐಡಿಯಾ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ಇದು ಟೆಂಪ್ರವರಿ ಅಷ್ಟೇ, ಏನಾದರೂ ಪರ್ಮನೆಂಟ್ ಸೊಲ್ಯೂಷನ್ನ ನಾನು ಮಾಡಿಸ್ಕೊಬೇಕು, ಅದಿನ್ನೂ ಐಡಿಯಾ ಬಂದಿಲ್ಲ. ನಿಮ್ಗೆ ಏನಾದರೂ ಐಡಿಯಾ ಬಂದರೆ ಶೇರ್ ಮಾಡ್ಕೊಳ್ಳಿ, ಮುಂದಿನ ಸರಿ ಅಷ್ಟೊತ್ತಿಗೆ ಮಾಡಿಸೋಣ. ಫೈನಲಿ ನಮ್ಮ ಬಳೆ ರ್ಯಾಕ್ ಆರ್ಗನೈಸ್ ಆಯಿತು. ಈಗ ಇಲ್ಲಿಗೆ ಮತ್ತೆ ನಾನೀಗ ಅದು ತಮ್ನೈಲಲ್ಲಿ ನೋಡಿರೋ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ನೋಡಿದ್ರೆಲ್ಲ ನನ್ನ ಬಳೆ ಸ್ಟ್ಯಾಂಡ್ ಯಾವ ರೀತಿ ಇದೆ ಅನ್ನೋದನ್ನು, ನಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೆ ಅನ್ನೋದನ್ನು ಶೇರ್ ಮಾಡಿಕೊಂಡೆ. ಈಗ ನಾನು ತಮ್ನೈಲಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋ ಹಾಗೆ ತಮ್ನೈಲಲ್ಲಿ ನಾನು ಯಾರು ನಾನು ಮಾಡಿರ್ತಕ್ಕಂಥ ತಪ್ಪನ್ನು ಮಾಡಬೇಡಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಇವರೆಲ್ಲ ಸುಮ್ಮನೆ ಏನೋ ಇರುತ್ತೆ ಅಂತ ವ್ಯೂಸ್ಗೋಸ್ಕರ ಈ ರೀತಿ ಮಾಡಿರ್ತಾರೆ ಅಂತ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ವಿಷಯ ಇದೆ. ಏನು ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಹೊಸ ಯೂಟ್ಯೂಬರ್ಸ್ಗಳಿಗೆ ನಾನು ಈ ವಿಡಿಯೋನ ಶೇರ್ ಮಾಡಲಿ ಅನ್ನೋ ಉದ್ದೇಶ, ಹೊಸ ಯೂಟ್ಯೂಬರ್ಸ್ಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋದಲ್ಲಿ ಈ ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಎಲ್ಲದನ್ನು ತಿಳಿದಿರ್ತಕ್ಕಂಥವ್ರೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತಾ ಇಲ್ಲ. ಇವಾಗ ಹಳ್ಳಿ ಹೆಣ್ಮಕ್ಳೇ ಜಾಸ್ತಿ ಯೂಟ್ಯೂಬನ್ನು ಮಾಡ್ತಾ ಇರೋದು. ಯಾಕೆ ಅಂತಂದರೆ ತುಂಬ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮ ಹಳ್ಳಿ ಜೀವನ ಈ ರೀತಿ ಇದೆ ಅನ್ನೋದನ್ನು ಬೇರೆ ಜನಗಳಿಗೂ ಕೂಡ ಪರಿಚಯ ಮಾಡಿಸೋಣ ಅನ್ನೋ ಕಾರಣಕ್ಕೆ, ಹಾಗೆ ನಮ್ಮ ಪರಿಸ್ಥಿತಿ ಅಂದರೆ ನಾವು ಇರ್ತಕ್ಕಂಥ ಪರಿಸ್ಥಿತಿಗಳನ್ನು ಕೂಡ ಶೇರ್ ಮಾಡಿಕೊಂಡು ಮನೆ ಕೆಲಸ ಮಾಡ್ತಾ ಮಾಡ್ತಾ ಯೂಟ್ಯೂಬಲ್ಲಿ ಹಣನೂ ಕೂಡ ಅರ್ನ್ ಮಾಡ್ಬೋದು, ಇದೆಲ್ಲ ಉದ್ದೇಶ ಇಟ್ಕೊಂಡು ಯೂಟ್ಯೂಬನ್ನು ಶುರು ಮಾಡಿರ್ತಾರೆ. ಅಂಥವ್ರಿಗೇನಾದರೂ ಹೆಲ್ಪ್ ಆಗುತ್ತೇನೋ ಅನ್ನೋ ಒಂದು ಚಿಕ್ಕ ಆಸೆಗೋಸ್ಕರ ನಾನು ಈ ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇನು ತಪ್ಪು ಅನ್ನೋದನ್ನು ಹೇಳ್ತೀನಿ. ಏನು ಅಂತಂದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. ನಂದು ಮಾನಿಟೈಸೇಷನ್ ಕೂಡ 1 ವರ್ಷ ಇದು ಹಿಂದೆಯೇ ಆನ್ ಆಗಿತ್ತು ಆಲ್ರೆಡಿ. ಅಂದರೆ ಒಂದು ಸರಿ ಸ್ಯಾಲ್ರಿ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇತ್ತೀಚೆಗೆ ಈ ತಪ್ಪನ್ನು ಮಾಡಿದ್ದೀನಿ. ಏನು ತಪ್ಪು ಅಂತ ಅಂದರೆ, ನಮ್ಮ ಬಾವನ ಮಗಳದು ಮದುವೆ ಆಯಿತು. ಈಗ 6 ತಿಂಗಳಿಂದ ಅವ್ರ ಮದುವೆ ವಿಡಿಯೋಗಳು, shopping ವಿಡಿಯೋಗಳು, ಹಾಗೆ ಶಾಸ್ತ್ರಗಳ ವಿಡಿಯೋಗಳು ಎಲ್ಲದನ್ನು ಕೂಡ ಶೇರ್ ಮಾಡ್ತಾ ಬಂದೆ. ಆಗ ತುಂಬ ಚೆನ್ನಾಗಿ ವ್ಯೂಸ್ಗಳೆಲ್ಲ ಬಂತು. ಅಂದರೆ 15K, 20K ಈ ರೀತಿ ಎಲ್ಲ ವ್ಯೂಸ್ಗಳು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅದಾದಮೇಲೆ ಬ್ಯುಸಿ ಆದೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ತವ್ರ ಮನೆ ಗೃಹ ಪ್ರವೇಶ ಬಂತು, ಅದಾದಮೇಲೆ ನಮ್ಮ ಅಕ್ಕನ ಮಗನ ಮದುವೆ ಬಂತು, ಹಾಗೆ ಮನೆ ಕೆಲಸ, ತೋಟದ ಕೆಲಸ, ಈ ರೀತಿ ಕೆಲಸಗಳೆಲ್ಲ ಬಂತು. ಹಾಗಾಗಿ ಆ ಟೈಮಲ್ಲಿ ಏನು ಮಾಡಿದೆ, ವಿಡಿಯೋಗಳನ್ನೆಲ್ಲ ಮಾಡಿದ್ದೆ, ಆದರೆ ಅಪ್ಲೋಡ್ ಮಾಡೋದನ್ನ ಸ್ವಲ್ಪ ನಿಧಾನ ಮಾಡಿದೆ. ಅಂದರೆ ನಾನು ವಾರಕ್ಕೆ 3 ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ ಮುಂಚೆ. ಈ ಟೈಮಲ್ಲಿ ವಾರಕ್ಕೆ 1 ಅಥವಾ ಲಾಂಗ್ ವಿಡಿಯೋ ಹಾಕೋಕ್ಕೆ ಆಗ್ತಿರ್ಲಿಲ್ಲ, ಬರೀ ಶಾರ್ಟ್ ವಿಡಿಯೋಗಳನ್ನ ಹಾಕ್ತಾಯಿದ್ದೆ. ಇದು ನಾನು ಮಾಡಿದ ತಪ್ಪು. ಯಾಕೆ ಅಂತ ಅಂದರೆ ನಮ್ಮ ಚಾನಲ್ಲು ಒಂದು ವೇಲಿ ಹೋಗ್ತಾ ಇರುತ್ತೆ, ಇಷ್ಟು ವಿಡಿಯೋ ಈ ರೀತಿ. ಆದರೆ ನಾವು ಮಾಡೋ ಈ ತಪ್ಪಿಂದ ನಾವು ಜನಗಳನ್ನ ರೀಚ್ ಮಾಡೋದು ಕಡಿಮೆ ಆದಾಗ, ಓ ಇವ್ರು ಯಾಕೋ ಲೇಜಿ ಆದರು ಅನ್ನೋ ಕಾರಣಕ್ಕೋ, ಇಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೋ, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳು ಅಂದರೆ ನಮ್ಮನ್ನು ಫಾಲೋ ಮಾಡಿ ನೋಡ್ತಾ ಇರ್ತಕ್ಕಂಥ ಸಬ್ಸ್ಕ್ರೈಬರ್ಗಳಿಗೆ ಬೇಜಾರಾಗಿ, ಅಂದರೆ ಇವ್ರ ವಿಡಿಯೋಗಳು ಯಾಕೋ ಬರ್ತಾ ಇಲ್ಲ, ಆ ಥರ ಎಲ್ಲ ಆಗುತ್ತೆ ಕೂಡ. ಇದೆಲ್ಲ ಕಾರಣಗಳಿಂದ ವ್ಯೂಸ್ಗಳು ಕಡಿಮೆ ಆಯಿತು. ಅಂದರೆ ನಾನು ಹಾಕಿದ್ದೇ ಪೂರ್ತಿ ಕಡಿಮೆ ಮಾಡಿದೆ, ಯಾಕೆ ಈ ಥರ ಕೆಲಸಗಳ ಒತ್ತಡದಲ್ಲಿ. ಹಾಗಾಗಿ ಈಗ ನಾನು ಅಪ್ಲೋಡ್ ಮಾಡ್ತಾ ಇರೋ ವಿಡಿಯೋಗಳಿಗೆ ತುಂಬ ಕಡಿಮೆ ವ್ಯೂಸ್ಗಳು ಬರೋದಕ್ಕೆ ಶುರುವಾಗಿದೆ. ಇದನ್ನು ನಾನು ಕೆಲವೊಂದು ಫೇಮಸ್ ಯೂಟ್ಯೂಬರ್ಗಳ ವಿಡಿಯೋಗಳನ್ನೂ ಕೂಡ ಚೆಕ್ ಮಾಡಿದೆ, ಹಾಗೆ ಬೇರೊಬ್ರನ್ನೂ ಕೂಡ ಕೇಳಿ ತಿಳ್ಕೊಂಡೆ. ಅವ್ರು ಹೇಳಿದ್ದೇನು, ನೀವು ವ್ಯೂಸ್ಗಳ ಕಡೆ ಗಮನ ಕೊಡಬೇಡಿ, ನೀವು ವ್ಯೂಸ್ ಎಷ್ಟಾದರೂ ಬರಲಿ, ನೀವು ಮಾಡ್ತಕ್ಕಂಥ ಕೆಲಸನ 100% ಕೊಟ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ. ನೀವು ಎಷ್ಟು ಜಾಸ್ತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀರೋ ಅಷ್ಟು ನೀವು ಜನಗಳನ್ನ ರೀಚ್ ಆಗ್ತಾ ಇರ್ತೀರ. ಅದು ನಿಮಗೆ ಒಂದೇ ಸಲ ಗೊತ್ತಾಗದಿದ್ರೂ ಕೂಡ ನಿಧಾನವಾಗಿ ಅದರ ಇಂಪ್ರೂವ್ಮೆಂಟ್ಸು ನಿಮಗೆ ಗೊತ್ತಾಗುತ್ತೆ. ನೀವು ಈ ರೀತಿ ಮಾಡಿರೋದಕ್ಕೆ ನಿಮ್ಮ ವ್ಯೂಸ್ಗಳು ಕಡಿಮೆ ಆಗಿರೋದು ಅಂತ ಕೂಡ ಅವರು ಹೇಳಿದ್ರು. ಅದಾದಮೇಲೆ ನಾನು ಕೂಡ ಅಬ್ಸರ್ವ್ ಮಾಡ್ದಂಗೆ ಅದು ಖಂಡಿತವಾಗ್ಲೂ ನಿಜ ಅಂತ ನನಗೂ ಕೂಡ ಅನ್ನಿಸ್ತು. ಈ ರೀತಿ ತಪ್ಪು ನಾನು ಮಾಡಬಾರ್ದಾಗಿತ್ತು. ಎಷ್ಟೇ ಕೆಲಸ ಇದ್ದರೂ ಕೂಡ ನಾನು ಯೂಟ್ಯೂಬ್ ಅಂತ ಒಂದು ಕೆಲಸ ಅಂತ ಒಪ್ಕೊಂಡಾಗ ಅದು ಕೂಡ ನಮ್ಮ ಮನೆ ಕೆಲಸ ಇದ್ದಂಗೆ. ನಾವು ಪ್ರತಿನಿತ್ಯ ಯಾವ ರೀತಿ ಕೆಲಸನ ಬಿಡದಲ್ಲೇ ಈ ಕೆಲಸನ ಬಿಡಬಾರ್ದು ಅಂತ ಮಾಡ್ತೀವೋ ಅದೇ ಥರ ಈ ಕೆಲಸನೂ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನ ಕಡಿಮೆ ಮಾಡಬಾರ್ದು ಅಂತ ನನಗೂ ಕೂಡ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ಮಾಡಿರ್ತಕ್ಕಂಥ ಈ ತಪ್ಪನ್ನು ನೀವುಗಳು ಕೂಡ ಮಾಡಬೇಡಿ. ಯಾಕೆ ಅಂತ ಅಂದರೆ ತುಂಬ ಕಷ್ಟಪಟ್ಟಿರ್ತೀವಿ, ಬೇರೆ ಜನ ನೋಡೋವಷ್ಟು ಈ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಟೋಟಲಿ ಸೋಷಿಯಲ್ ಮೀಡಿಯಾ ಸುಲಭ ಏನಲ್ಲ, ತುಂಬ ತುಂಬ ಕಷ್ಟ ಇದೆ. ತುಂಬ ಕಷ್ಟ ಬಿದ್ದು ಮುಜುಗರಗಳನ್ನ ಅನುಭವಿಸಿ ಹಾಗೆ ಬೇಜಾರುಗಳನ್ನ ಮಾಡಿಕೊಂಡು ಇಲ್ಲಿವರೆಗೂ ಬಂದಿರ್ತೀರ. ಇಲ್ಲಿ ಬಂದ ಮೇಲೆ ಈ ರೀತಿ ಆದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾರೂ ಈ ತಪ್ಪನ್ನು ಮಾಡಬೇಡಿ. ನೀವು ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀರ, ಅವನ್ನ ಅಪ್ಲೋಡ್ ಮಾಡ್ತಾ ಬನ್ನಿ. ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾ ಇರುತ್ತೆ, ಆದರೆ ಈ ತಪ್ಪು ಕೂಡ ಆಗಬಾರ್ದು, ಯಾಕೆಂದರೆ ಇದು ನಿಮಗೆ ತೊಂದರೆ ಆಗುತ್ತೆ ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ಯೂಟ್ಯೂಬರ್ಸ್ಗಳಿಗೆ ಶೇರ್ ಮಾಡಿ. ಅಂದರೆ ಇತ್ತೀಚೆಗೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶೇರ್ ಮಾಡಿ, ಉಪಯೋಗ ಆಗ್ಬೋದು ಅಂತ ಹೇಳೋದಕ್ಕೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಕೂಡ ಯೂಟ್ಯೂಬರ್ಸ್ಗಳಿಗೆ ಹೇಳ್ತೀನಿ ನಾನು, ಆಲ್ the ಬೆಸ್ಟನ್ನು ಹೇಳ್ತೀನಿ. ಯಾಕೆ ಅಂತ ಅಂದರೆ ತುಂಬ ಕಷ್ಟ ಬಿದ್ದು ಕಷ್ಟದಿಂದ ಸ್ಟಾರ್ಟ್ ಮಾಡಿರ್ತೀವಿ ಯೂಟ್ಯೂಬನ್ನು. ಅದು ಏನಾದರೂ ಒಂದು ತೊಂದರೆ ಆಗುತ್ತೆ ಅಂದರೆ ತುಂಬ ನೋವಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಹಾಕಿದೆ ಅಷ್ಟೇ. ನಾನು ಮಾಡಿರ್ತಕ್ಕಂಥ ಈ ವಿಡಿಯೋದಿಂದ ಒಬ್ರಿಗಾದರೂ ಉಪಯೋಗ ಆದರೆ ಅಷ್ಟೇ ಸಾಕು. ಏನನ್ನಿಸ್ತು ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.
ಹಾಯ್, ಏನಿದು
ಎಲ್ಲಾದ್ರೂ ಟಿಪ್ ಕೊಟ್ಟಿದ್ದೀರಾ ಹಂಗಾದ್ರೆ ಇವೆಲ್ಲ ಮಾತಾ.
ಅಲ್ಲ, ಏನು ಟೆಂಟ್ ಹೌಸ್ ಒಳಗಡೆಯಿಂದ ಬರ್ತಾ ಇದ್ದಾರೆ ಅಂತ ನೋಡಬೇಡಿ.
ಹ್ಞೂ.
ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದೇ ಇದ್ರ ಬೇಸಿಕ್ ಮೇಲೆ. ಅಂದರೆ ಈ ಟೆಂಟ್ ಹೌಸು ಯಾವೆಲ್ಲ ಎಲ್ಲೆಲ್ಲೆಲ್ಲ ಉಪಯೋಗ ಆಗುತ್ತೆ ಮತ್ತು ನಾವು ಯಾಕೆ ಈ ಟೆಂಟ್ ಹೌಸ್ನ ತಂದಿದ್ದೀವಿ ಅಂತ ವಿಡಿಯೋ ಮಾಡ್ತಾ ಇರೋದು. ಅಂದರೆ ನಾವು ಇದನ್ನು ಜೋಡಿಸೋದಕ್ಕೆ ಸಾಕಷ್ಟು ಟೈಮ್ ತೊಗೊಂಡ್ವಿ. ಅದಕ್ಕೋಸ್ಕರ ಬೇರೆ ಯಾರಾದರೂ ನಮ್ಮ ಥರ ಪರದಾಡ್ತಾ ಇರೋರಿಗೆ ಎಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಇವಾಗ ಪ್ರಯಾಗಲ್ಲಿ Kumbhamela ನಡೀತಾ ಇದೆಯಲ್ಲ, ಅಲ್ಲಿಗೆ ಯಾರಾದರೂ ಹೋಗ್ತಾ ಇದ್ರೆ ಬೇಗ ಮಧ್ಯ ಮಧ್ಯ ದಾರಿಲೇ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದು. ಅದನ್ನ ಯಾವ ಥರ ಜೋಡಿಸಿದ್ವಿ, ಅದನ್ನ ಯಾವ ಥರ ಉಪಯೋಗಿಸ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡ್ತಾ ವಿಡಿಯೋ ನೋಡಿ.
ಅದು ಸ್ಟಿಕ್.
ಇದೆಲ್ಲಿ ಆನ್ಲೈನಲ್ಲಿ ತರಿಸಿದ್ದ?
ಹ್ಮ್
ಆನ್ಲೈನಾ?
ಹ್ಮ್ ಬೆಂಗಳೂರಲ್ಲಿ ಬಾಡಿಗೆ ಕೊಡ್ತಾರೆ.
ರೆಂಟು ಸ್ವಂತಕ್ಕೆ ತಗೊಂತೀವಿ ಅನ್ನೋದಾದ್ರೆ
ಹ್ಮ್. 3,000 ರೂಪಾಯಿ ಅಂತೆ.
3,000, ಮೂರು ಚಿಲ್ಲರೆ, 3ರಿಂದ 11, 15,000 ತನಕ.
ಫ್ರೆಂಡ್ಸ್ ನೋಡಿ, ಜನರಿಗೆ ಸ್ಟೇಯಿಂಗ್ಗೆ ಎಲ್ಲೂ ಜಾಗ ಸಿಗ್ತಾ ಇಲ್ಲ. ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈ ತರ ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡು ರಸ್ತೆ ಮೇಲೆ ಎಲ್ಲಿ ಜಾಗ ಸಿಕ್ಕಿದ್ರೆ ಅಲ್ಲಿ ಕೆಳಗಡೆ ಹಾಕೊಂಡು ಅದ್ರ ಮೇಲೆ ಬೆಡ್ಶೀಟ್ ಗಿಡ್ಶೀಟ್ ಹಾಕೊಂಡಿದ್ದು ಮಲ್ಕೊಳ್ತಾ ಇದ್ದಾರೆ. ಬೇರೆ ಆಪ್ಷನ್ನೇ ಇಲ್ಲ ಜನರಿಗೆ, ಯಾಕಂದ್ರೆ ಎಲ್ಲಾ ಕಡೆ ಫುಲ್ ಆಗ್ಬಿಟ್ಟಿದೆ. ಹೋಟೆಲ್, ಫ್ರೆಂಡ್ಸು, ಡಾರ್ಮೆಟ್ರಿ, ಆಶ್ರಮ ಎಲ್ಲಾ ಕಡೆ ಫುಲ್ ಆಗ್ಬಿಟ್ಟಿದೆ. ಉಳ್ಕೊಳ್ಳೋಕೆ ಜಾಗನೇ ಸಿಗ್ತಾ ಇಲ್ಲ. ಇನ್ನ 2 ದಿವಸ ಇದೆ ಶಾಯಿ ಸ್ನಾನಕ್ಕೆ. ಇನ್ನು ನಾಳೆ ನಾಳೆದ್ದು ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಈಗಾಗಲೇ ಇಷ್ಟೊಂದು ಜನ ಎಲ್ಲ ರೋಡ್ ಮೇಲೆ ಮಲಗಿದ್ದಾರೆ. ಬೆಸ್ಟ್ ಆಪ್ಷನ್ ಅಂದ್ರೆ ನಿಮ್ಮ ಹತ್ರ ಈ ತರ ಏನಾದ್ರು ಟೆಂಟ್ ಇದ್ರೆ ತಗೊಂಬರೋದು ಒಳ್ಳೇದು. ಇಲ್ಲ ಅಂದ್ರೆ ಒಂದು ಹೊಸದಾಗಿ ಪರ್ಚೇಸ್ ಮಾಡ್ಕೊಂಡು ಎತ್ಕೊಂಡ್ಬಂದ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಎಲ್ಲಾ ಕಡೆ ಫುಲ್ ಆಗ್ಬಿಟ್ಟಿದೆ, ಉಳ್ಕೊಳಕ್ ಜಾಗ ಸಿಗ್ತಾ ಇಲ್ಲ. ಈ ತರ ಟೆಂಟ್ ಇದ್ರೆ ಎಲ್ಲಿ ಬೇಕಾದ್ರೂ ನೀವು ಹಾಕೊಂಡು ಮಲ್ಕೋಬಹುದು. ಇದು ಡೆಕಟ್ಲಾನಲ್ಲಿ ಬರೀ 2,500 ಸಿಗುತ್ತೆ, ಇಬ್ಬರು ಆರಾಮ ಮಲ್ಕೋಬಹುದು ಇದ್ರಲ್ಲಿ. ಇಲ್ಲ ಇನ್ನ ದೊಡ್ಡದು ತಗೊಳ್ತಂದ್ರೆ ಮೂರ್ ಜನ ಮಲ್ಕೊಳ್ಳೋದು ಬರೀ 3,500 ಆಗುತ್ತೆ ಅಷ್ಟೇನೆ. ಈ ತರ ಟೆಂಟ್ ಇಲ್ಲಿ ರೆಂಟ್ಗೂ ಕೊಡ್ತಾ ಇದ್ದಾರೆ. ಒಂದ್ ದಿವಸಕ್ಕೆ ಒಬ್ಬರಿಗೆ 1,000 ರೂಪಾಯಿ, ಅದು ಒಬ್ಬರಿಗೆ, ಇಬ್ಬರಿಗೆ 2,000 ರೂಪಾಯಿ ಆಗುತ್ತೆ. ಇನ್ನೊಂದು 500 ರೂಪಾಯಿ ಆದ್ರೆ ನಮ್ಗೆ ಟೆಂಟೇ ಬಂದ್ಬಿಡುತ್ತೆ. ನೋಡಿ, ಬೆಸ್ಟ್ ಆಪ್ಷನ್ ಒಂದು ತಗೊಂಡ್ ಎತ್ಕೊ ಬಂದ್ರೆ ಎಲ್ಲಿ ಬೇಕಾದ್ರೂ ಖಾಲಿ ಜಾಗದಲ್ಲಿ ಹಾಕೊಂಡ್ ಮಲ್ಕೋದು. ಇದಕ್ಕೆ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ, ಏನಿಲ್ಲ. ಎಲ್ಲಿ ಖಾಲಿ ಇದ್ರೆ ಅಲ್ಲಿ ಹಾಕೊಂಡು ಮಲ್ಕೋಬಹುದು, ಏನ್ ತೊಂದರೆ ಇಲ್ಲ, ಸೇಫ್ಟಿ ಇರುತ್ತೆ.
ಕೆಳಗಡೆ ಹಾಕೋದು.
ರೆಂಟಿಗೆ 1,000 ರೂಪಾಯಿ 10 ದಿವಸಕ್ಕೆ.
ಮನೆ ಮಳೆ ಗಾಳಿ
10 ದಿವಸಕ್ಕೆ 1,000 ರೂಪಾಯಿ.
10 ದಿವಸಕ್ಕೆ 1,000 ರೂಪಾಯಿ.
ಇದು ಇಡ್ಲಿ ಬೀಳೋದಕ್ಕೆ ಪ್ರೊಟೆಕ್ಷನ್ ಇದೆ.
ಇದು ಮೇಲ್ಗಡಿಕೆ.
ಗಾಳಿ ಬೀಸೋದಕ್ಕೆ, ಇಡ್ಲಿಗೆ, ಮಳೆಗೆ.
ಬಾಸ್, ಇದು ಏನ್ ಮಾಡೋದು ಗೊತ್ತಾ? ನಾವು ಫಸ್ಟ್ ಇದನ್ನ ನೆಲಕ್ಕೆ ಹ್ಯಾಂಗ್ ಮಾಡಿ ಆಮೇಲೆ ಸ್ಟಿಕ್ ಏರಿಸ್ಬೇಕು.
ಆಮೇಲೆ ಹೊಡಿಬೇಕು. ಅವಾಗ ಕ್ಲೀನ್ ಆಗಿರುತ್ತೆ ಫಿಟ್ಟಿಂಗು.
ಬೇಸ್ಮೆಂಟ್ ಕರೆಕ್ಟಾಗಿ ಬರುತ್ತೆ ನಮ್ಗೆ.
ಈಗ ಸದ್ಯಕ್ಕೆ ಇದ್ರ ಮೇಲೆ ಮಾಡ್ಬೋದು, ಏನ್
ಅಲ್ಲಲ್ಲ,
ಹೌದಾ?
ತೊಂದ್ರೆ ಇಲ್ಲ.
ಮಾಡ್ಬೋದು. ಅಲ್ಲ, ಇದನ್ನ ನೆಲಕ್ಕೆ ಹಾಕೋದಾದ್ರೆ ಫಸ್ಟ್ ಇದ್ ಹ್ಯಾಂಗ್ ಮಾಡ್ಬೇಕು ನೆಲಕ್ ನಾವು.
ಗೊತ್ತು ಗೊತ್ತು ಗೊತ್ತು.
ನೀವು ಅಲ್ಲಿ ಉಪಯೋಗಿಸೋರ್ಗೆ ಹೇಳೋದು ಫಸ್ಟ್ ಇದನ್ನ ಹ್ಯಾಂಗ್ ಮಾಡಿ ನಾವಿಲ್ಲಿ ತೋರಿಸ್ತೀವಿ, ನೀವು ಉಪಯೋಗಿಸೋರು ಫಸ್ಟ್ ಇದನ್ನ ಹ್ಯಾಂಗ್
ಹಾ.
ಈ ನೇಲ್, ಆ ನೇಲ್ ಕೊಡು, ನೇಲ ನೋಡಲ್ಲಿ
ಮಾಡ್ಕೊಂಡು ಅದನ್ನ ಹಾಕಿದ್ರೆ ನೀಟಾಗಿ ಕೂರುತ್ತೆ
ಅಲ್ಲಿ ನೇಲ ನೋಡಿ ಅವ್ನು ಕೊಟ್ಟಿರೋ ಅವನು.
ನೇಲು.
ನೀಟಾಗಿ ಕೂರುತ್ತೆ ಅಂತ.
ಹಾ.
ಒಂದು ಸಿಂಗಲ್ ಈ ತರ
ತುಮಕೂರಲ್ಲೆಲ್ಲ ರೆಂಟ್ಗಿಲ್ವಾ?
ತುಮಕೂರಲ್ಲಿಲ್ಲ.
ಇದಕ್ಕೆ ಹಾಕಿ ಈ ತರ ನೇಲ್ ಟೈಟ್ ಆಗಿ ಹೊಡಿಬೇಕು. ಈ ಕಡೆ ಲಾಸ್ಟ್, ಆ ಕಡೆ ಲಾಸ್ಟ್, ಆ ಕಡೆ ಎಳ್ಕೊಂಡು
ನೆಲ ಕೊಡಿಬೇಕು.
ನಾಲ್ಕು ಕಡೆಗೂ.
ನಾಲ್ಕು ಮೂಲೆನೂ ಎರಡು ಫಸ್ಟ್ ಹೊಡಿಬೇಕು.
ಫಸ್ಟ್ ಇದು ಎಳ್ಕೊಂಡು ಹಾಕಿದ ಆದ್ಮೇಲೆ ಹಾಕೋದು.
ಅವೆರಡು ಎಳ್ಕೊಂಡು ನೇಲ್ ಹೊಡಿಬೇಕು.
ಈ ನಾಲ್ಕು ಕಡೆಗೂ ಹಾಕೋದಕ್ಕೆ ಈ ತರ ಕೊಟ್ಟಿರ್ತಾರೆ ಅವರು. ಮಳೆ, ನಾವು ಮಳೆ ಉಪಯೋಗಿಸ್ತೀವಲ್ಲ ಆ ಟೈಪಲ್ಲೇ ಇರುತ್ತೆ ಇದು. ನೆಲಕ್ಕೆ ನಾವು ನಾಲ್ಕು ಕಡೆ ಈ ತರ ಮಣ್ಣಿಗೆ ಹೊಡೆದು ಹ್ಯಾಂಗ್ ಮಾಡಿ ಇದನ್ನ ಅದಕ್ಕೆ ಕಟ್ಟಿದ್ರೆ
ಹೆಂಗ್ ಮಾಡ್ಬೇಕು?
ಆಮೇಲೆ ಈ ಸ್ಟಿಕ್ಕು.
ಬಿಗಿ ಆ ಸ್ಟಿಕ್ಕಲ್ಲಿ ನಿಲ್ಸದ. ಹಂಗ ತುಮಕೂರಲ್ಲೆಲ್ಲ ರೆಂಟಿಗೆ ಸಿಗಲ್ಲ. ಬೆಂಗಳೂರಲ್ಲಿ 10 ದಿನಕ್ಕೆ 1000 ರೂಪಾಯಿ. ಇಲ್ಲ ಸ್ವಂತಕ್ಕೆ ತಾಂತೀವಿ ಅಂತಂದ್ರು 3,000ದಿಂದ 12ರಿಂದ 15,000ದವರೆಗೂ.
1,000 ರೂಪಾಯಿ.
ಅಂದ್ರೆ ಕ್ವಾಲಿಟಿ ವೈಸ್ ನಾವು ತಗೊಬೋದು.
ಯಾಕಂటే
ಚಂದಕ್ಕೆ ಕೊಡೋದು ಹಂಗೆ.
ಈ
ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿಗೆ ಅಮೌಂಟ್.
ಇದು ಸ್ಟಿಕ್ಕು ಇದು ಏನಾಗಲ್ಲ ಬಿಡ.
ಇಷ್ಟುದನ್ನು ಬೇಕಾ?
ಇದು ಸೇರಿಸ್ಬೇಕಷ್ಟೇ.
ಫ್ರೀ ಬಿಟ್ರ ನೀವು?
ಓ, ಸುತ್ತಲೂ ಹಿಂಗೆ ಇಲ್ಲ ಹೆಂಗೆ ಎಳ್ದು ಎಳ್ದು ಜಾಯಿಂಟ್ ಮಾಡ್ಕೊಂಡು ಏಕ ಬಟ್ಟೆ ಒಳಗೆ ಹೋಲ್ ಒಳಗೆ ತೂರಿಸ್ತಾ ಹೋಗ್ಬೇಕು.
ಜಾಯಿಂಟ್ ಮಾಡೋದು ಈ ತರ ಜಾಯಿಂಟ್ ಮಾಡೋದು ತೋರಿಸ್ಬೇಕು.
ಅವರೇ ಕೊಟ್ಟಿರ್ತಾರೆ, ಬಟ್ಟೆಲೂ ಕೂಡ ಹೋಲ್ ಈ ರೀತಿ ಕೊಟ್ಟಿರ್ತಾರೆ. ಅದ್ರೊಳಗಡೆ ಅಲ್ಲಲ್ಲೇ ನಾವು ಹ್ಯಾಂಗ್ ಮಾಡ್ಬೇಕು ಅದನ್ನ.
ಇದನ್ನು ಎರಡು ಮಧ್ಯಕ್ಕೆ ಮಾತ್ರ ಎರಡೂ ಒಳಕ್ಕೆ ಹೋಗ್ಬೇಕು
ಸೆಂಟ್ರಲ್ ಎರಡು ಕೂಡ ಜಾಯಿನ್ ಆಗ್ಬೇಕು ಒಂದ್ರೊಳಗಡೆ.
ಈ ತರ.
ನೋಡಿ, ಏನೆಲ್ಲ ಕಾಲ ಬಂತು ನೋಡಿ. ಹೋಗ್ತಾ ಹೋಗ್ತಾ ಎಲ್ಲ ಮನೆ ಮಾಡ್ಬೋದು ಸೇಫ್ಟಿಗೆ. ಅಲ್ಲೆಲ್ಲ ರೂಮ್ಗಳೆಲ್ಲ ಸಿಗಲ್ವಾ?
ಚಂದ ಆಫ್ ಮಾಡ್ತೀನಿ ಅದು.
ನಮಗೆಲ್ಲ ಗೊತ್ತೇ ಇದೆ ಇವಾಗ Prayagraaj ಲ್ಲಿ Kumbhamela ನಡೀತಾ ಇರೋದು. ಹಾಗೆ ನಾಳೆ ಮೌನಿ ಅಮಾವಾಸ್ಯೆ ಇರೋದ್ರಿಂದ ಭಕ್ತಾದಿಗಳೆಲ್ಲ ನಾಳೆ ಸಾಕಷ್ಟು ಜನ ಹೊರಡ್ತಾ ಇದ್ದಾರೆ. ಅವ್ರಿಗೆಲ್ಲ ಉಪಯೋಗ ಆಗಲಿ ಅಂತ ಈ ಮಾಹಿತಿನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಹೌದು, ನೀವು ಕೇಳ್ಬೋದು ನೀವು ಹೋಗಿದ್ರಾ ಅಂತ. ಖಂಡಿತವಾಗ್ಲೂ ಇಲ್ಲ, ನನ್ನ ಕಸಿನ್ ಒಬ್ಬರು ಹೋಗಿದ್ದಾರೆ. ಅದು ಅವರು ಹೇಳಿ ನನ್ನ ಜೊತೆ ಶೇರ್ ಮಾಡ್ಕೊಂಡಿರೋ ಮಾಹಿತಿನ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಒಂದು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ. ಅದೇನು ಅಂತಂದರೆ, ಜನಗಳು ಮಲಗೋದಕ್ಕೆ ಜಾಗ ಇಲ್ದಲೆ ಪ್ಲಾಸ್ಟಿಕ್ ಪೇಪರ್ಗಳನ್ನ ರೋಡ್ ಸೈಡಲ್ಲಿ ಹಾಸ್ಕೊಂಡು ನೆಲದ ಮೇಲೆ ಮಲಗ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಯಾರಾದರೂ ಹೊರಟಿದ್ರೆ ಈ ರೀತಿ ಟೆಂಟ್ ಹೌಸ್ಗಳನ್ನ ಇಲ್ಲಿಂದಲೇ ತೊಗೊಂಡೋಗಿ, ಯಾಕೆಂದರೆ ಅಲ್ಲೂ ಕೂಡ ಸಿಗುತ್ತಂತೆ. ಆದರೆ 1,000 ರೂಪಾಯಿ ಬಾಡಿಗೆನಂತೆ ಒಂದು ದಿನಕ್ಕೆ. ಅದೆಲ್ಲ ಇಲ್ಲಿ 10 ದಿನಕ್ಕೆ 1,000. ಹಾಗೆ ಸ್ವಂತಕ್ಕೂ ಕೂಡ ತೊಗೊಂಡೋಗೋದು, ಮುಂದೆ ನಮಗೆ ಉಪಯೋಗ ಆಗುತ್ತೆ ಅನ್ನೋರು ಒಂದೊಂದು ರೇಟಲ್ಲಿ, ಅಂದರೆ ಕ್ವಾಲಿಟಿ ವೈಸ್ ರೇಟಲ್ಲಿ ಟೆಂಟ್ ಹೌಸ್ಗಳು ಸಿಗುತ್ತೆ, ತೊಗೊಂಡೋಗಿ ಮಾತ್ರ. ಮತ್ತು ಇನ್ನೊಂದೆರಡು ಮಾಹಿತಿನ ಹೇಳಿದ್ರು ಅವರು, ಯಾರೆಲ್ಲ ಬರ್ತಾ ಇದ್ದಾರೆ ಲಗೇಜ್ಗಳನ್ನು ತುಂಬ ತುಂಬ ಕಡಿಮೆ ತರಬೇಕು. ಯಾಕೆ ಅಂತಂದರೆ ಇಲ್ಲಿ ಕಿಲೋಮೀಟ್ರ್ಗಟ್ಟಲೆ ನಡಿಬೇಕು. ಯಾಕೆ ಅಂತಂದರೆ ಇಲ್ಲಿ ವೆಹಿಕಲ್ಗಳನ್ನ ಎಲ್ಲೋ ನಿಲ್ಲಿಸಿ ನಾವು ಅಷ್ಟು ದೂರ ನಡಿಬೇಕು. ಅದರಿಂದ ಲಗೇಜ್ ಮಾತ್ರ ತುಂಬ ಕಡಿಮೆ ತರಬೇಕು. ತರೋ ಲಗೇಜ್ ಒಳಗಡೆ ಈ ರೀತಿ ಉಪಯೋಗ ಆಗಿರ್ತಕ್ಕಂಥವು ಮಾತ್ರ ತರಬೇಕು ಅಂತ. ಮತ್ತು ಹೋಗೋದಕ್ಕೆ ಅವರು ವೆಹಿಕಲ್ಗಳು ಮಾಹಿತಿ ಕೊಟ್ಟಿದ್ದೇನು ಅಂದರೆ, ಫ್ಲೈಟಲ್ಲಿ ಹೋಗ್ತೀವಿ ಅಂದರೆ ಇವಾಗೆಲ್ಲ ಅಮೌಂಟ್ ಜಾಸ್ತಿ ಇದೆ, ಹಾಗೆ ಸ್ವಲ್ಪ ಇವಾಗ ರಶ್ ಇರೋದ್ರಿಂದ ಬುಕ್ ಆಗೋದು ಸ್ವಲ್ಪ ಕಷ್ಟ. ಮತ್ತು ಟ್ರೈನಲ್ಲಿ ಹೋಗ್ತೀವಿ ಅಂತಂದರೆ ಸಾಕಷ್ಟು ರಶ್ ಇರುತ್ತೆ. ಓನ್ ವೆಹಿಕಲಲ್ಲಿ ಬರೋದಾದರೆ ವರ್ತು, ಓನ್ ವೆಹಿಕಲಲ್ಲಿ ಆರಾಮಾಗಿ ಬರ್ಬೋದು. ಆದರೆ ಅವರು ಕೂಡ ತುಂಬ ಹುಷಾರಾಗಿ ಬರಬೇಕು. ಯಾಕೆ ಅಂತಂದರೆ ಟ್ರಾಫಿಕ್ಕು ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ರೋಡಲ್ಲಿ. ಮತ್ತು ನಾವು ವೆಹಿಕಲ್ಗಳನ್ನ ಓಡಿಸ್ಬೇಕಾದ್ರೆ 100 ಮೇಲಂತೂ ಹೋಗೋಕ್ಕೆ ಆಗೋದಿಲ್ಲ, ರೋಡ್ ಚೆನ್ನಾಗಿದೆ ಅಂತ ಹೋಗೋಂಗಿಲ್ಲ. ಇಬ್ಬಿಬ್ಬರು ಡ್ರೈವರ್ ಬರಬೇಕು, ಸಮಾಧಾನವಾಗಿ ಡ್ರೈವ್ ಮಾಡ್ಕೊಂಬರ್ಬೇಕು. ಅದನ್ನೆಲ್ಲ ಅವರು ಇನ್ಫಾರ್ಮೇಷನ್ ಆಗಿ ಹೇಳಿದ್ರು. ಯಾರಾದರೂ ಹೊರಡೋರಿದ್ದರೆ ಹುಷಾರಾಗಿ ಈ ರೀತಿ ಹೆಲ್ಪ್ ಆಗ್ತಕ್ಕಂಥ ವಸ್ತುಗಳನ್ನೆಲ್ಲ ಇಟ್ಕೊಂಡು ಹೋಗಿ ಕುಂಭಮೇಳವನ್ನು ನೋಡಿ. ಯಾಕೆಂದರೆ mahakumbhamela ನೋಡೋದೇ ಒಂದು ಪುಣ್ಯ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಹೋಗಿ, ಆದರೆ ಈ ರೀತಿ ನಿಮಗೆಲ್ಲ ಅಂದರೆ ಪ್ರೊಟೆಕ್ಟ್ ಮಾಡಿಕೊಂಡು ಹೋಗಿ ಬನ್ನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇದು ಪ್ಲೇನು, ಬೇಸಿಗೆ ಕಾಲಕ್ಕೆ ಹಿಂಗೆ ಇಡ್ಬೋದು, ತೊಂದರೆ ಇಲ್ಲ.
ಹಾಂ.
ಚಳಿಗಾಲ ಅಂದರೆ ಇದನ್ನ ಹಾಕೋ.
ಇದು ಗಾಳಿ ಮಳೆ ಇಬ್ಣಿಗೋಸ್ಕರ ಸೆಂಟರು. ಇದು ಟೈ ಮಾಡ್ತಾ ಹೋಗ್ಬೇಕು ಈ ಥರ ಇದೈತಲ್ಲ, ಇದು ಟೈ ಮಾಡ್ತಾ ಹೋಗ್ಬೇಕು.
ರೆಡಿ ಆದ್ಮೇಲೆ ನಾವಿವಾಗ ಬೆಡ್ ಕೂಡ ಅವರೇ ಕೊಟ್ಟಿರ್ತಾರೆ. ಈ ಬೆಡ್ನ ಹಾಕ್ಕೊಂಡು
ಹಾಂ, ಬೆಡ್ಡೆಲ್ಲ ಅದು ಒಳಗಡೆ ಸೇರಿಸ್ಕೊಳೋದು.
ಇಲ್ಲ ಇಲ್ಲ, ಬರೀ ಬೆಡ್ ಅಷ್ಟೇ.
ಬೆಡ್ಡೇನ ಅದು?
ಸೇರ್ಸ್ಕೊಳ ಥರ ಕೊಟ್ಟಿಲ್ಲ ಅವನು.
ಹ್ಞೂ
ಈ ರೀತಿ ಬೆಡ್ ಹಾಕೊಳ್ಳೋದು. ಇಬ್ರು ಆರಾಮಾಗಿ ಮಲಗ್ಬೋದಲ್ವ?
ಹಾಂ, ಮಲಿಬೋದು ಇಬ್ಬರದ್ದೇ.
ಇಬ್ರು, 2 bed, 2 person.
Two person, 2 member. ಅದು ಇದನ್ನು ಸ್ಟಿಕ್, ಇದನ್ನು ಹುಕ್ ಹೊಡೆದ್ರೆ ಬೇಸು ಇನ್ನೂ ಚೆನ್ನಾಗಿ ಕೂತ್ಕೊಳ್ಳುತ್ತೆ.
ಸಾಮಾನ್ಯ.
ಹ್ಮ್.
ಪಾಯಿಂಟ್ ಏಕ ಇರೋದ್ರಿಂದ ಹುಳ ಅಂದರೆ ಹಾವು, ಚೇಳು, ಮಡ್ಗಪ್ಪೆ ಈ ರೀತಿ ಯಾವುದು ಕೂಡ ಒಳಗಡೆ ಬರಲ್ಲ. ನಿರ್ಭೀತಿಯಿಂದ ಒಂದು ರಾತ್ರಿ ಆರಾಮಾಗಿ ನಿದ್ದೆ ಮಾಡ್ಬೋದು.
ಇದನ್ನು ತೋರಿಸಿ ಮೇಯ್ನು. ಮಳೆಗಾಲದಲ್ಲಿ ಅದು ಫುಲ್ ಕವರ್ ಮಾಡಿದ್ರೆ ಇಲ್ಲಿಂದ ಏರ್ ಪಾಸ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನೋಡಿ, ನಾವಿಲ್ಲಿ ರಾತ್ರಿ ಹೊತ್ತು ಈ ಥರ ಕ್ಲೋಸ್ ಮಾಡ್ಕೊಂಡ್ರೆ ಉಸಿರಾಟಕ್ಕೆ ತೊಂದರೆ ಆಗುತ್ತೇನೋ ಅಂತ ಅಲ್ಲ ಮಾಡ್ತೀನಿ.
ಅದನ್ನು ಕ್ಲೋಸ್ ಮಾಡಿ. ಹ್ಞೂ, ಎರಡು ಕವರ್ ಮಾಡಿದ್ರೆ
ನೀವು ಇವೆರಡು ನೋಡಿ, ಎರಡು ಇದೆ ಬಟ್ಟೆ, ಇವನ್ನೇನಾದ್ರೂ ಎರಡನ್ನು ಕ್ಲೋಸ್ ಮಾಡಿದ್ರೆ ಉಸಿರಾಟಕ್ಕೆ ತೊಂದರೆ ಆಗುತ್ತೇನೋ, ಗಾಳಿ ಆಡಲ್ವೇನೋ ಅಂತ ಭಯ
ಒಂದು ನಿಮಿಷ.
ಬ್ಯಾಕ್ ಸೈಡು ಬ್ಯಾಕ್ ಸೈಡು
ಪಡೋದ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ನೋಡಿ, ಈ ರೀತಿ ಫುಲ್ ಕ್ಲೋಸ್ ಮಾಡ್ಕೊಂಡ್ರು ಕೂಡ, ಅಲ್ಲಿ ಕ್ಲೋಸ್ ಮಾಡಿದ್ರು ಕೂಡ ಅಲ್ಲಿ ಗಾಳಿ ಬರೋದಕ್ಕೆ
ಇಲ್ಲಿಂದ ವೆಂಟಿಲೇಷನ್ ಇರುತ್ತೆ, ಗಾಳಿ ಇಲ್ಲಿಂದ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಇದು ವೆಂಟಿಲೇಷನ್. ಇಲ್ಲಿ ನೋಡಿ, ಇಲ್ಲಿ ನಟ್ಸ್ ಇರುತ್ತೆ, ಇಲ್ಲಿ ನಟ್ಟಿರುತ್ತೆ. ಮಳೆ ಗಾಳಿ ಬಂದ್ರೂ ಸೋರಲ್ಲ.
ಹ್ಮ್.
ಇಲ್ಲಿಂದ ವೆಂಟಿಲೇಷನ್ ಆಕ್ಸಿಜನ್ ಪಾಸ್ ಆಗುತ್ತೆ.
ಹ್ಮ್.
ಇಲ್ಲಿ
ಇಲ್ಲಿಂದಲ್ಲ ಗಾಳಿ ಬರೋದು,
ಹಾ. ಹಾ.
ಅಲ್ಲಿಂದ ಆಕ್ಸಿಜನ್ ಸಪ್ಲೈ ಆಗುತ್ತೆ.
ಇಲ್ಲಿಂದ ಅಲ್ಲಿ ಕ್ಲೋಸ್ ಮಾಡ್ಕೊಂಡ್ರು ಕೂಡ
ನಿಮ್ಮದು
ಹ್ಮ್.
ಇಲ್ಲಿಂದ ಉಸಿರಾಟಕ್ಕೆ ತೊಂದರೆ ಆಗಲ್ಲ.
ಉಸಿರಾಟಕ್ಕೂ ತೊಂದರೆ ಆಗಲ್ಲ,
ಫ್ರೆಶ್ ಗಾಳಿ ಕೂಡ ಇಲ್ಲಿಂದ ಒಳಗಡೆ ಬರ್ತಾ ಇರುತ್ತೆ.
ಬರುತ್ತೆ.
ಹ್ಮ್. ಬರ.